ಸೂರ್ಯೋದಯಕ್ಕೂ ಮೊದಲೇ ಜನವೋ ಜನ. ಮೈ ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಮಾಲಾಧಾರಿಗಳ ಉಡುಪು ಧರಿಸಿ ಭಕ್ತಿಯಿಂದ ಬೆಟ್ಟವೇರಿದ ಭಕ್ತರು, ಎಲ್ಲೆಡೆ ಮೊಳಗಿದ ರಾಮ ಹಾಗೂ ಹನುಮನ ಸ್ಮರಣೆಯ ಘೋಷಣೆಗಳು, ಬೆಟ್ಟದಲ್ಲಿ ತರಹೇವಾರಿ ಹೂವಿನ ಅಲಂಕಾರದ ತೋರಣ, ಅಂಜನಾದ್ರಿ ಬೆಟ್ಟ ಹಾಗೂ ಅದರ ಸುತ್ತ ಕಂಡುಬಂದ ಚಿತ್ರಣವಿದು.
ನಾನೀಗ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿದ್ದೇನೆ. ಅಂಜನಾದ್ರಿ ಬೆಟ್ಟ ಹನುಮ ಉದಯಿಸಿದ ನಾಡು ಎಂದೇ ಖ್ಯಾತಿಯಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಲ್ಲಿ ಭಕ್ತರು ಹನುಮ ಮಾಲೆಯನ್ನ ವಿಸರ್ಜನೆ ಮಾಡಿದ್ದಾರೆ. ಹಿಂದಿನ ಎಲ್ಲ ವರ್ಷಗಳಿಗೆ ಹೋಲಿಸಿದರೆ ಈ ಬಾರಿ ಭಕ್ತರ ಸಂಖ್ಯೆ ಕೂಡ ಅಪಾರ ಪ್ರಮಾಣದಲ್ಲಿತ್ತು. ಇಡೀ ಭಕ್ತರಿಗೆ ಜಿಲ್ಲಾಡಳಿತವೇ ಊಟದ ವ್ಯವಸ್ಥೆಯನ್ನು ಮಾಡಿತ್ತು. ಭಕ್ತರು ಇದ್ರ ಬಗ್ಗೆ ಏನು ಹೇಳ್ತಾರೆ, ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ನೋಡೋಣ ಬನ್ನಿ.
ಹನುಮದ್ ವ್ರತದ ಅಂಗವಾಗಿ ತಮ್ಮ ಸಂಕಲ್ಪಕ್ಕೆ ತಕ್ಕಂತೆ ಕಠಿಣ ವ್ರತ ನಡೆಸಿ ಕೊರಳಲ್ಲಿ ತುಳಸಿ ಮಾಲೆ ಧರಿಸಿದ್ದ ಭಕ್ತರು ಅಂಜನಾದ್ರಿಯ ಸನ್ನಿಧಿಯಲ್ಲಿ ಅದನ್ನು ವಿಸರ್ಜನೆ ಮಾಡಿದ್ರು. ಈ ವೇಳೆ ಬೆಟ್ಟ ಹತ್ತುವ ಮಾರ್ಗದುದ್ದಕ್ಕೂ ಭಕ್ತಿಯ ಹಾಡುಗಳನ್ನು ಹಾಡಿ ಕುಣಿಯೋದ್ರ ಮೂಲಕ ಮಾಲಾಧಾರಿಗಳು ಸಂಭ್ರಮಿಸಿದ್ರು. ಕೊಪ್ಪಳ ಜಿಲ್ಲೆ ಮತ್ತು ಹೊರ ಜಿಲ್ಲೆಗಳಿಂದ ಅನೇಕ ಭಕ್ತರು ವಾಹನಗಳಲ್ಲಿ ಬಂದ್ರೆ, ಇನ್ನು ಹಲವರು ದೂರದ ಊರುಗಳಿಂದ ಮೂರ್ನಾಲ್ಕು ದಿನಗಳ ಹಿಂದೆ ತಮ್ಮೂರಿನಿಂದ ಪಾದಯಾತ್ರೆ ಮೂಲಕ ಅಂಜನಾದ್ರಿ ತಲುಪಿದ್ರು.
ಸೊ ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತು. ನಮ್ಮ ಫ್ರೆಂಡೆಲ್ಲ ಹೇಳಿದರು, ಬನ್ನಿ ಚೆನ್ನಾಗಿದೆ ಅಂಜನಾದ್ರಿ ಬೆಟ್ಟ, ಒಂದು ಸರಿ ಮಾಲೆ ಹಾಕಿ. ಸೊ ನಾವು ಫ ಅದೇ ಈಗ ಫಸ್ಟ್ ಕನ್ಯಾಸ್ವಾಮಿಗೆ ಬರ್ತಾಯಿದ್ದೀವಿ, ಐದು ದಿನದ ಮಾಲೆ ಹಾಕಿದ್ದೀವಿ. ಸೊ ನಾವು ತಿಳ್ಕೊಂಡಿರಲಿಲ್ಲ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತೇಳಿ. ಸೊ ಫಸ್ಟಿಗೆ ಒಂಥರ ಭಯ ಆಯಿತು. ಸೊ ಆಮೇಲೆ ಆಮೇಲೆ ಒಂಥರ ಕಾನ್ಫಿಡೆನ್ಸ್ ಬಂತು, ದೇವ್ರ ದರ್ಶನ ಮಾಡೋಣ, ಅವ್ರದ್ದು ಆಶೀರ್ವಾದ ಪಡೆಯೋಣ. ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಇತ್ತು, ನಮಗೇನು ಆ ಥರ ಏನು ಕಷ್ಟ ಆಗಲಿಲ್ಲ.
ನಾವು ಶಿಗ್ಗಾಂವ್ ಬಂದೇವ್ರಿ ನಾಲ್ಕು ಜನ. ನಮ್ಮ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದೇವ್ರಿ, ಆರು ಗಂಟೆಗೆ ಅಲ್ಲಿ ಪಾಳೆ ಹಚ್ಚೇವ್ರಿ. ಗದ್ಲ ಭಾಳ ಇತ್ತು ರೀ. ಎಂಟು ಗಂಟೆಗೆ ದರ್ಶನ ಸಿಕ್ತು ರೀ. ಚಲೋ ಅನ್ನಿಸ್ತು ರೀ, ಫಸ್ಟ್ ಟೈಮ್ ನಮ್ಮದು.
ಜಿಲ್ಲೆ ಪ್ರವೇಶಿಸಿದ ಭಕ್ತರಿಗೆ ಅಂಜನಾದ್ರಿಗೆ ತೆರಳುವ ಮಾರ್ಗದ ಅಲ್ಲಲ್ಲಿ ಉಪಾಹಾರ, ಊಟ ಹಾಗೂ ದಣಿವು ತಣಿಸೋದಕ್ಕೆ ಮಜ್ಜಿಗೆ, ಲಸ್ಸಿ ವ್ಯವಸ್ಥೆ ಮಾಡಲಾಗಿತ್ತು. ಅನೇಕ ಊರುಗಳಲ್ಲಿ ಗ್ರಾಮಸ್ಥರೇ ಸ್ವಯಂ ಪ್ರೇರಣೆಯಿಂದ ಹನುಮ ಮಾಲಾಧಾರಿಗಳಿಗೆ ಊಟೋಪಚಾರದ ಸೌಲಭ್ಯ ಕಲ್ಪಿಸಿ ತಮ್ಮ ಸೇವೆ ಸಲ್ಲಿಸಿದರು. ಬೆಟ್ಟದ ಮೇಲೆ ಗರ್ಭಗುಡಿಯಲ್ಲಿನ ಆಂಜನೇಯನಿಗೆ ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಜಲ, ಹಾಲಿನ ಅಭಿಷೇಕ ನಡೆಯಿತು. ಪಂಡಿತರಿಂದ ತುಳಸಿ ಅರ್ಚನೆ, ಪುಷ್ಪಾಲಂಕಾರ, ಸಿಂಧೂರ ಸೇವೆ, ಹನುಮಾನ್ ಚಾಲೀಸ್ ಪಠಣಗಳು ನಡೆದವು. ನೂರಾರು ಕಿಲೋಮೀಟರ್ ದೂರದಿಂದ ನಡೆದು ಅಂಜನಾದ್ರಿಯ ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಏರಿದ ಬಳಿಕ ಮಾಲಾಧಾರಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಭಕ್ತಿಯಿಂದ ಹಲವರು ತಲೆ ಮೇಲೆ ಹೊತ್ತಿದ್ದ ಪೂಜೆ ಸಾಮಗ್ರಿಯ ಬಟ್ಟೆಯ ಗಂಟು ಹಿಡಿದು ಕುಣಿದ್ರು.
ಈಗಾಗಲೇ ಜಿಲ್ಲೆಯಲ್ಲಿ ಚಳಿ ಜೋರಾಗಿರೋದ್ರಿಂದ ಪ್ರತಿ ವರ್ಷಕ್ಕಿಂತ ಈ ಸಲ ಕಡಿಮೆ ಪ್ರಮಾಣದಲ್ಲಿ ಮಾಲಾಧಾರಿಗಳು ಬರಬಹುದು ಎನ್ನುವ ನಿರೀಕ್ಷೆಯೇ ಎಲ್ಲರದ್ದಾಗಿತ್ತು. ಅದಕ್ಕೆ ತಕ್ಕಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಸಾವಿರದ ಐದುನೂರಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿತ್ತು.
ಪ್ರತಿ ವರ್ಷ ಬರ್ತಾಯಿದ್ದೀವಿ ಸರ್ ನಾವು. ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಾಳ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಹೋಗೋ ದರ್ಶನ ಮಾಡೋಕಾತು, ಪೊಲೀಸು ಸಿಬ್ಬಂದಿ ಆಯ್ತು, ಎಲ್ಲದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮ್ಯಾಲೆ ನೀರಿನ ವ್ಯವಸ್ಥೆ ಇದೆ, ಪ್ರಸಾದದ್ದು ಯಾವುದಕ್ಕೇನು ತೊಂದರೆ ಇಲ್ಲ.
ಮಾಲೆ ವಿಸರ್ಜನೆಯ ಹಿಂದಿನ ದಿನ ಅಂದಾಜು ನಲವತ್ತು ಸಾವಿರದಷ್ಟಿದ್ದ ಸಂಖ್ಯೆ ಬುಧವಾರ ಸೂರ್ಯೋದಯವಾಗುವ ಹೊತ್ತಿಗೆ ಲಕ್ಷ ದಾಟಿದ್ರಿಂದ ಜನಜಂಗುಳಿ ಉಂಟಾಗಿ ನೂಕು ನುಗ್ಗಲಾಯಿತು. ತಕ್ಷಣವೇ ಕಾರ್ಯಪ್ರವೃತ್ತರಾದ ಪೊಲೀಸರು ಮಾಲಾಧಾರಿಗಳ ಐವತ್ತರಿಂದ ಅರವತ್ತು ಜನರ ನಡುವೆ ಒಂದು ಗುಂಪು ಮಾಡಿ ಹಂತ ಹಂತವಾಗಿ ಬೆಟ್ಟಕ್ಕೆ ಕಳುಹಿಸಿ ಜನರ ಆತಂಕ ದೂರ ಮಾಡಿದ್ರು. ಮಾಲಾಧಾರಿಗಳಿಗೆ ಸರ್ಕಾರ ಅಚ್ಚುಕಟ್ಟಾಗಿ ಊಟ ಹಾಗೂ ಬೆಟ್ಟಕ್ಕೆ ಹೋಗಿ ಬರುವ ವ್ಯವಸ್ಥೆಯನ್ನ ಮಾಡಿತ್ತು. ಎರಡ್ ಸಾವಿರದ ಎಂಟರಿಂದ ಹನುಮ ಮಾಲೆ ವಿಸರ್ಜನೆ ಆರಂಭವಾಗಿದ್ದು, ಆರಂಭದಲ್ಲಿ ಈಗಿನಷ್ಟು ದೊಡ್ಡ ಪ್ರಮಾಣದಲ್ಲಿ ಭಕ್ತರು ಬರ್ತಿರ್ಲಿಲ್ಲ. ಆಗ ಜನರಿಗೆ ದೊಡ್ಡ ಮಟ್ಟದಲ್ಲಿ ತೊಂದರೆಯೂ ಆಗ್ತಿರ್ಲಿಲ್ಲ. ಬೆಟ್ಟವನ್ನು ಏರುವ ಮಾರ್ಗದಲ್ಲಿ ಕಿರಿದಾದ ಜಾಗವಿರುವ ಕಾರಣ ಮಾಲಾಧಾರಿಗಳು ಈಗ ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ. ವರ್ಷದಿಂದ ವರ್ಷಕ್ಕೆ ಮಾಲೆ ವಿಸರ್ಜನೆಗೆ ಬರುವ ಭಕ್ತರ ಸಂಖ್ಯೆಯೂ ಏರ್ತಾ ಇದೆ.
ಹನ್ನೊಂದು ವರ್ಷ ಐತಿ ಈಗ ಸತತವಾಗಿ ನಾವು ಮಾಲ ಹಾಕೋತ ಬರಾಕ್ತಾವು. ನಾವು ಬಂದಾಗ ಇಲ್ಲಿ ಏನೇ ವ್ಯವಸ್ಥೆ ಇಲ್ಲ ಆಗಿತ್ತು. ಫಸ್ಟ್ ಏ ಹನುಮಾನ ಇದ್ದ ಜನ್ಮಸ್ಥಳ ಆಗಿದ್ದ ನಾವು ಹಾಕಿದಾಗಿಂತರ ಇಲ್ಲಿ ಸ್ಟಾರ್ಟ್ ಆದ ಜನ ಈಗ ನಮಗೆ ಫಸ್ಟ್ ಒಂದು ಅರ್ಧ ಗಂಟೆದಾಗ ದರ್ಶನ ಆಗ್ತದೆ. ಇವತ್ತು ನಾವು ಮಧ್ಯಾಹ್ನ ರಾತ್ರಿ ಎರಡರಿಂದ ನಂಬರ್ ಹಚ್ಚಿದವು, ಇವಾಗ ದರ್ಶನ ಆಗಿ ತೆಳಗೆ ಬಂದು ಬಂದಿರ್ತೀವಿ.
ಈ ಕ್ಷೇತ್ರದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಈಗಾಗಲೇ ಇನ್ನೂರು ಕೋಟಿ ರೂಪಾಯಿ ಘೋಷಣೆ ಮಾಡಿದ್ರೂ ಹದಿನೇಳು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿ ಮಾತ್ರ ನಡೀತಾ ಇದೆ. ಸರ್ಕಾರ ಘೋಷಣೆ ಮಾಡಿದ ಹಣ ಬಳಸಿಕೊಂಡು ಮೆಟ್ಟಿಲು ವಿಸ್ತರಣೆ ಮಾಡಬೇಕು, ಬೆಟ್ಟಕ್ಕೆ ಹೋಗಿ ಬರಲು ರೋಪ್ ವೇ ಸೇರಿದಂತೆ ಸರಾಗ ವ್ಯವಸ್ಥೆ ಮಾಡಬೇಕು ಅನ್ನೋದು ಭಕ್ತರ ಆಗ್ರಹ.
ಈಗಾಗಲೇ ಗಂಗಾವತಿ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಹೇಳಿದರು, ಏನಪ್ಪ ಅಂತಂದ್ರೆ ರೂಪ ವ್ಯವಸ್ಥೆಯನ್ನು ಮಾಡ್ತೇನೆ ಕಳೆ ಮುಂದಿನ ವರ್ಷ ಅಂತ ಹೇಳಿದರು. ಆದರೆ ನಮ್ಮ ನಮ್ಮ ನಿರೀಕ್ಷೆಗೆ ಇದು ಆಗಿಲ್ಲ. ಯಾಕಂದರೆ ನಾವು ಈ ವರ್ಷ ರೂಪ ವ್ಯವಸ್ಥೆ ಮಾಡಿರ್ತಾರೆ. ಅನೇಕ ವೃದ್ಧ ವ್ಯಕ್ತಿ ಮಾಲಾಧಾರಿಗಳಿಗೆ ಒಂದು ವ್ಯವಸ್ಥೆ ಚೆನ್ನಾಗಿರುತ್ತೆ ಹಾಗೂ ಯಾವುದೇ ಬಾಲ ಮಾಲಾಧಾರಿಗಳಿಗೂ ಕೂಡ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ ನಾವು ಈ ರೀತಿ ತಿಳ್ಕೊಂಡಿದ್ವಿ. ಬಟ್ ಈ ರೀತಿ ನಮ್ಮ ಒಂದು ನಿರೀಕ್ಷೆ ಇಲ್ಲಿ ಆಗಿಲ್ಲ.
ಏನು ಸ್ವಾಮಿ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಸ್ವಲ್ಪ ನೀರಿನ ವ್ಯವಸ್ಥೆ ಅನುಕೂಲ ಮಾಡಿಕೊಡ್ಬೇಕು. ಮೇಲೆ ಸ್ವಲ್ಪ ಡಿಪ್ಪುಗಳು ಭಾಳ ಅದಾವೆ ಸ್ವಾಮಿ, ಅದೊಂದು ಸ್ವಲ್ಪ ಏನೋ ಸಿಮೆಂಟ್ ಗಿಮೆಂಟ್ ಹಾಕಿ ಸ್ವಲ್ಪ ಭಕ್ತರಿಗೆ ವ್ಯವಸ್ಥೆ ಮಾಡಬೇಕು ಅಂತ ನನ್ನ ಅನಿಸಿಕೆ ಸ್ವಾಮಿ.
ದರ್ಶನಕ್ಕೆ ಹೋಗುವ ಮುಂದೆ ಅಲ್ಲಿ ಗೇಟಿನಂತಿಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಭಕ್ತರದ ತಳ್ಳಾಟ ಇದೈತ್ರಿ. ಅದೊಂದು ಸ್ವಲ್ಪ ಸುಧಾರಿಸ್ರೆ ಏನೂ ಇಲ್ರಿ, ಎಲ್ಲ ಆರಾಮ್ ಸರಿ ಬರೋಬ್ಬರ ಐತ್ರಿ.
ಮಾಲೆ ವಿಸರ್ಜನೆ ಹಾಗೂ ಹನುಮ ಜಯಂತಿ ಸಂದರ್ಭದಲ್ಲಿ ಮುತುವರ್ಜಿ ವಹಿಸಿ ಕಲ್ಪಿಸುವ ಸೌಲಭ್ಯ ಕಾಯಂ ಆಗಿರಬೇಕು ಅಂತ ಒತ್ತಾಯಿಸ್ತಾರೆ ಭಕ್ತರು.